ಲೋಕಸಭೆಯಲ್ಲಿ ಭಾರತ ಸರ್ಕಾರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಷಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡೋದಕ್ಕಾಗಿ ಇಂದು ವಿಜಯಪುರದಲ್ಲಿ ನಾನಾ ಸಂಘಟನೆ, ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಪಂಜಿನ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ತಾವೀಗ ನೋಡ್ತಾ ಇರ್ಬೋದು, ಶಿವಾಜಿ ಸರ್ಕಲ್ನಿಂದ ಹಿಡಿದು ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ವರೆಗೂ ಇವತ್ತು ನ- ನ- ದಲಿತ ಪರ ಸಂಘಟನೆಯವರಿಂದ ಪಂಜಿನ ಮೆರವಣಿಗೆ ನಡೆಸಿ ಈ ಒಂದು ರಸ್ತೆ ಬರ ಹಂಗೆ ಮುಂದೆ.
ಜೈ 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 ಭೀಮ್. ಜೈ ನಾವೆಲ್ಲ ಅಂಬೇಡ್ಕರ್.
ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು, ವಿಶ್ವಜ್ಞಾನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಸಚಿವ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಗಡಿಪಾರ್ ಗಿರಾಕಿ ಕ್ರಿಮಿನಲ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಕೆ ಪಾರ್ಲಿಮೆಂಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ವ್ಯಂಗ್ಯಭರಿತವಾಗಿ ಮತ್ತು ಅವಹೇಳನಕಾರಿಯಾಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಅವ್ರು ಮಾತಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ಎಂದು ಪಂಜಿನ ಮೆರವಣಿಗೆಯನ್ನು ಮಾಡಿದ್ದೇವೆ. ಇದು ಪಂಜಿನ ಮೆರವಣಿಗೆ ಆಕ್ರೋಶ ಆಕ್ರೋಶದ ಸಂಕೇತ ಇದು. ಯಾಕೆ ನಾವು ಪಂಜಿನ ಮೆರವಣಿಗೆ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಬೆಂಕಿ ನಮಗೆ ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು ಒಂದು ದೊಡ್ಡ ಶಕ್ತಿಯನ್ನ ನೀವು ಕೆಣಕಿದ್ದೀರಿ, ಇದು ಬೆಂಕಿ ರೂಪದಲ್ಲಿ ನಿಮಗೆ ಅಪ್ಪಳಿಸ್ತದೆ ಅಂತಕ್ಕಂಥ ಸಂಕೇತವಾಗಿ ನಾವು ಇಂದು ಪಂಜಿನ ಮೆರವಣಿಗೆಯನ್ನು ಮಾಡಿದ್ದೇವೆ. ನಾಳೆ ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಮತ್ತೆ ನಾವು ಏನಪ್ಪಾ ಅಂತಂದ್ರೆ ಪ್ರತಿಭಟನೆಯನ್ನು ಮಾಡ್ತೇವೆ, ಇಲ್ಲೇ ಧರಣಿಯನ್ನು ಮಾಡ್ತೇವೆ. ಇವೆಲ್ಲವೂ ಕೂಡ ಏನಪ್ಪಾ ಅಂತಂದ್ರೆ ಅಮಿತ್ ಶಾ ಅವರಿಗೆ ಮುಟ್ಟುವರೆಗೂ ನಾವು ಬಿಡೋದಿಲ್ಲ. ಅಮಿತ್ ಶಾ ಅವರು ಕ್ಷಮೆ ಕೇಳಬೇಕು ದೇಶದ್ದು, ಮತ್ತೆ ಅವ್ರನ್ನ ಏನಪ್ಪಾ ಅಂತಂದ್ರೆ ನರೇಂದ್ರ ಮೋದಿ ಅವರು ವಜಾ ಮಾಡಬೇಕು ಅವ್ರನ್ನ ತಮ್ಮ ಸಂಪುಟದಿಂದ. ಇಂಥ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ನಾಲಾಯಕ ಇಂಥ ಕೇಂದ್ರ ಸಚಿವರು, ತಡಿಬಾರಾಗಿರ್ತಕ್ಕಂಥ ವ್ಯಕ್ತಿ ಹೋಗಿ ಅಲ್ಲಿ ಕುಳಿತುಕೊಳ್ತಾ ಇರ್ತಕ್ಕಂಥದ್ದು ದೊಡ್ಡ ತಪ್ಪು. ಅದೇ ರೀತಿ ಏನಪ್ಪಾ ಅಂತ ಮೀಸಲು ಮತಕ್ಷೇತ್ರದಿಂದ ಆರಿಸಿ ಬಂದಿರತಕ್ಕಂಥ ಸಂಸದರು ಅಲ್ಲಿ ಕೂತ್ಕೊಂಡು ಏನು ಏನ್ ಮಾಡ್ತಾ ಇದ್ದಾರೆ ಇವರು? ಇವ್ರು ಏನಪ್ಪಾ ಅಂತ ಪ್ರಶ್ನೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಹೇಳನ ಮಾಡಿರ್ತಕ್ಕಂಥ ಗೃಹ ಸಚಿವರನ್ನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಈ ಸಂಸದರು ಮೀಸಲು ಮತಕ್ಷೇತ್ರದಿಂದ ಗೆದ್ದು ಹೋಗಿ ಅಲ್ಲಿ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಇವರು? ನಾವು ಬೇರೆ ಭಾಷೆಯಿಂದ ಬಳಸೋರ್ಗೆ ಬೈಲಿಕ್ಕೆ ಯಾಕಂದ್ರೆ ಹಿರಿಯರಿದ್ದಾರೆ. ಇದು ಕೊನೆಯ ಚುನಾವಣೆ ಅಂತಕ್ಕಂಥದ್ದನ್ನ ಇಟ್ಕೊಂಡು ಕೂಡ ಮಾಡ್ತಾ ಇದ್ದಾರೆ. ಕೊನೆಯ ಚುನಾವಣೆ ನಾಳೆ ಹೊತ್ತೊಂಡ್ರೆ ಗೋರಿಗೆ ಹೋಗ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿಯಲ್ಲಿ ನೀವು ಗೆದ್ದೋಗಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಾಗ ನೀವು ಧ್ವನಿ ಎತ್ತೇ ಇದ್ರೆ ನೀವು ಯಾರು ಲೀಡರು, ನೀವು ಯಾರು ನಾಲಾಯಕರು, ನೀವೆಲ್ಲ ನಿಮ್ಮನ್ನು ನಾವು ಖಂಡಿಸ್ತೇವೆ, ನಿಮ್ಮನ್ನು ವಿರೋಧಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ನೀವು ವಿರೋಧವನ್ನ ಅನುಭವಿಸಬೇಕಾಗ್ತದೆ ಮತ್ತು ಹೆಚ್ಚು ವಿರೋಧವನ್ನ ಎದುರಿಸಬೇಕಾಗ್ತದೆ ಅಂತಕ್ಕಂಥದ್ದು ನನ್ನ ಬೇಡಿಕೆ. ಇನ್ನೊಂದೇನಪ್ಪಾ ಅಂತಂದ್ರೆ ಅಮಿತ್ ಶಾ ಅವರು ಕೂಡಲೇ ಏನಪ್ಪಾ ಅಂತಂದ್ರೆ ತಾವು ರಾಜೀನಾಮೆ ಕೊಡಬೇಕು ಮತ್ತು ದೇಶದ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ. ವಿಜಯಪುರ ಜಿಲ್ಲೆಯ ಸಂಸದರು ಮತ್ತು ವಿಜಯಪುರ ಜಿಲ್ಲೆಯ ಊರಿನ ಸಂಸದರು ಚಿತ್ರದುರ್ಗಕ್ಕೆ ಹೋಗಿ ಕೂಡ ಅವರು ಎಂ ಪಿ ಆಗಿದ್ದಾರೆ. ಅವರು ಕೂಡ ಏನಪ್ಪಾ ಅಂತಂದ್ರೆ ಅದೇ ಪಕ್ಷದವರು. ಕೂಡಲೇ ಏನಪ್ಪಾ ಅಂದ್ರೆ ರಾಜೀನಾಮೆ ಕೊಡಬೇಕು, ಇರ್ಲಿಕ್ಕಪ್ಪ ಅಂದ್ರೆ ಅವರಿಗೆ ಖಂಡಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತರದಾಯಿತ್ವವಾಗಿರ್ತಕ್ಕಂಥ ಮೀಸಲು ಮತಕ್ಷೇತ್ರದಿಂದ ಆರಿಸಿ ಬಂದಿದ್ದೀರಿ, ನಿಮಗೆ ನಾಚಿಕೆ ಆಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಕ್ಕಂಥ ಒಬ್ಬ ಕೇಂದ್ರದ ಮಂತ್ರಿಯನ್ನ ಪ್ರಶ್ನೆ ಮಾಡದೇ ಇದ್ರೆ ನೀವು ಎಲ್ಲಿಯೂ ಕೂಡ ಗುಲಾಮರಾಗಿದ್ದೀರಿ. ಮತ್ತೆ ಗುಲಾಮಗಿರಿಯನ್ನ ಪ್ರಚೋದನೆಗೊಳಿಸ್ತಕ್ಕಂಥ ಇಂಥ ನಾಲಾಯಕರಿಗೆ ನೀವು ಪ್ರತಿಭಟನೆ ಮಾಡಬೇಕಾಗಿತ್ತು, ಪ್ರಶ್ನಿಸಬೇಕಾಗಿತ್ತು. ಆದ್ರೆ ನೀವು ಎಂಥ ಪಕ್ಷದಲ್ಲಿ ಇದ್ದೀರಪ್ಪ ಅಂತಂದ್ರೆ ಗುಲಾಮಿ ಸಂತತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಸಾವರ್ಕರ್ ಆ ಪಕ್ಷದಲ್ಲಿರೋದ್ರಿಂದ ನಿಮಗೆ ಧ್ವನಿ ಇಲ್ಲ. ಆ ಕಾರಣಕ್ಕಾಗಿ ನಾವು ನಿಮ್ಮನ್ನು ಕೂಡ ವಿರೋಧಿಸ್ತೀವಿ ಅಂತಕ್ಕಂಥದ್ದು ನಮ್ಮ ಇದು ಏನಪ್ಪಾ ಅಂತ ನಮ್ಮ ಆಕ್ರೋಶ.
ಶ್ರೀನಾಥ್ ಪೂಜಾರಿ ಅಂತೇಳಿ ನ್ಯಾಯವಾದಿಗಳು.
ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಅಂದದ್ದು ಅದೇ. ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೇ ದೇವರ ಸ್ಮರಣೆ ಮಾಡಿದ್ರೆ ಅವರಿಗೆ ಸ್ವರ್ಗ ಸಿಗ್ತದ ಅಂತ ಹೇಳಿದಾನಲ್ಲ, ಆ ಸ್ವರ್ಗ ಸಿಗ್ತದ ಅಂತ ಯಾವ ಬಾಯಿಲೆ ಹೇಳನಲ್ಲ, ಯಾವ ಬಾಯಿಲೆ ಹೇಳಕ ಜಗದ ಮ್ಯಾಗ ಅದಾನ. ಅದು ನಮ್ಮ ಬಾಬಾ ಸಾಹೇಬ್ರು ಕೊಟ್ಟದ್ದು ದೇನ್ ಅವನಿಗೆ, ಅದು ಮರೆತವ ಮಾತಾಡಿದಾನ. ಒಂದು ಇನ್ನೊಂದು ಏನು ಅಂತಂದ್ರೆ, ನಮ್ಮ ಊರು ಶಾಸಕರು ಬಸವನಗೌಡರು ಮಾತೆತ್ತಿದ್ರೆ ಸಂವಿಧಾನ, ಮಾತೆತ್ತಿದ್ರೆ ಬಾಬಾ ಸಾಹೇಬರು, ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳಿ ಸದನದಾಗೂ ಕೂಡ ಮಾತಾಡ್ತಾರೆ, ಇಲ್ಲಿ ಕೂಡ ಮಾತಾಡ್ತಾರೆ. ನಮ್ಮ ಬಸವನಗೌಡರು ಎಲ್ಲದಾರೋ ಗೊತ್ತಿಲ್ಲ. ಸದ್ಯಕ್ಕೆ ಈ ಸದ್ಯಕ್ಕೆ ಊರನ್ನೇ ಹತ್ತಿ ಉರಿತಾ ಇದೆ, ಊರನ್ನೇ ಹತ್ತಿ ಬೆಂಕಿ ಹತ್ತಿ ಉರಿತಾ ಇದೆ. ನಮ್ಮ ಬಸವನಗೌಡರು ಒಂದು ಹೇಳಿಕೆ ಇಲ್ಲ, ಒಂದು ಅದ್ರ ಜವಾಬಿಲ್ಲ. ಎಲ್ಲಿ ಹೋಗ್ಯಾರೋ ಗೊತ್ತಿಲ್ಲ, ಏನು ಬೂಟಾಟಿಕೆ ಮಾಡ್ತಾರೋ ನಾಟಕ ಮಾಡ್ತಾರೋ ಗೊತ್ತಿಲ್ಲ. ಬಾಬಾ ಸಾಹೇಬ್ರ ಹೆಸರು ತೊಗೊಂಡ್ರೆ ನಾನು ಉಳ್ಕೋತೀನಿ ಅಂತ ಹೇಳಿ ಮಾತಾಡ್ತಾರೋ ಗೊತ್ತಿಲ್ಲ. ನಂದಿಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ನಿರ್ಮಲಾ ಹೊಸ್ಮನಿ.
ಆದಂಥ ಅಮಿತ್ ಷಾ ಅವರು ಕೇಂದ್ರದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಹೇಳುವುದಕ್ಕಿಂತ ನಾವು ದೇವ್ರ ಹೆಸರು ಹೇಳಿದ್ರೆ ಏಳು ಜನ್ಮ ಪುಣ್ಯ ಬರ್ತದ ಅಂತ ಮಾತನ್ನ ತಾವು ಹೇಳ್ತಾರೆ. ಬಾಬಾ ಸಾಹೇಬರು ಕೊಟ್ಟಂತ ಭಿಕ್ಷೆಯಲ್ಲಿ ಅವರು ಕೇಂದ್ರ ಸಚಿವರಾಗಿದ್ದರು ಹೊರತು ಯಾವ ದೇವರಿಂದ ಯಾವ ದಿನರಿಂದ ಅವರು ಆ ಗೃಹ ಸಚಿವ ಸ್ಥಾನವನ್ನು ಪಡೆದುಕೊಂಡಿದ್ದಿಲ್ಲ. ಯಾಕಂದ್ರೆ ಗಡಿಪಾರಾದಂಥ ಒಬ್ಬ ವ್ಯಕ್ತಿ ಮಾತುಗಳು ಕೂಡ ಆಡೋದು ಕೂಡ ಹೀಗೆ. ಯಾಕಂದ್ರೆ ಅವರ ವ್ಯಕ್ತಿತ್ವ ಕೂಡ ತೋರಿಸ್ಕೊಡ್ತದ ಅವ್ರು ಏನ್ ಅದಾರ ಅನ್ನೋದು. ಅದಕ್ಕಾಗಿ ಪ್ರಧಾನ ಮಂತ್ರಿ ಅವರು ತಕ್ಷಣ ಆ ಗೃಹ ಮಂತ್ರಿಯನ್ನ ನಾವು ರಾಜೀನಾಮೆ ಕೊಟ್ಟು ಅಲ್ಲಿಂದ ವಜಾ ಮಾಡ್ಬೇಕಂತ ಹೇಳಿ ಇಡೀ ಜ- ದೇಶದ ಜನತೆ ಕೂಡ ಕ್ಷಮೆ ಕೇಳಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು. ಹೌದು ಸರ್, ವಿಜಯಪುರ ಸಂಸದರಾಗಿರ್ಬೋದು, ಶಾಸಕರ, ನಗರ ಶಾಸಕರು ಕೂಡ ಈ ಅವಿ- ಸಂವಿಧಾನ ಮತ್ತು ಅಂಬ ಸಬ- ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಯಾವತ್ತು ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿ ಅವರು ಮಾತನಾಡಿದ್ದು ನಾವು ನೋಡಿಲ್ಲ. ಯಾಕಂದ್ರೆ ಇವರು ಶಾಸಕರಾಗಿದ್ದು ಬಾಬಾ ಸಾಹೇಬರು ಭಿಕ್ಷೆಯಲ್ಲೇ ಕೂಡ ಸಂಸದರಾಗಿದ್ದು ಬ ಒಂದು ಮೀಸಲಾತಿ ಇದರಲ್ಲೇ ಅವ್ರು ಸಂಸದರಾಗಿದ್ದು. ಆ ಪಕ್ಷ ಏನೇ ಆಗಿರಲಿ ಸಂವಿಧಾನವನ್ನ ಇವರು ವಿರೋಧಿಸ್ತಾರ ಅಂತಂದ್ರೆ ಇಂಥ ವಿರೋಧಿಗಳನ್ನ ನಮ್ಮ ದೇಶದಲ್ಲಿ ಇರ್ಲಾಕ್ ಬಿಡಬಾರ್ದು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಕೂಡ ಕೂಡಲೇ ಅಮಿತ್ ಷಾ ಅವರು ರಾಜೀನಾಮೆ ಕೊಡಬೇಕು, ದೇಶದ ಜನತೆಗೆ ಆ, ಕ್ಷಮೆಯನ್ನು ಯಾಚಿಸ್ಬೇಕು. ಇಲ್ಲ ಅಂದ್ರೆ ಎಲ್ಲಿವರೆಗೂ ಅವ್ರು ಕ್ಷಮೆ ಯಾಚಿಸಂಗಿಲ್ಲ, ಎಲ್ಲಿವರೆಗೂ ಅವ್ರು ರಾಜೀನಾಮೆ ಕೊಡಂಗಿಲ್ಲ, ಅಲ್ಲಿವರೆಗೂ ಈ ಹೋರಾಟ ನಿಲ್ಲುವುದಿಲ್ಲ. ಭಾರತಿ ಹೊಸ್ಮನಿ.
ವಿಜಯಪುರ ನಗರದಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಷಾ ಅವರು ಈ ನಾಡಿನ ಅಸ್ಮಿತೆ, ಮಹಾನ್ ಮಾನವತಾವಾದಿ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕುರಿತು ನೀಡಿರ್ತಕ್ಕಂಥ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ವಿಜಯಪುರ ನಗರದಲ್ಲಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಶಿವಾಜಿ ವೃತ್ತದಿಂದ ಇವತ್ತು ಅಂಬೇಡ್ಕರ್ ಸರ್ಕಲ್ವರೆಗೂ ಕೂಡ ನಾವು ಪಂಜಿನವರ ಮೆರವಣಿಗೆಯನ್ನು ನಾವು ಮಾಡಿ ಇವತ್ತು ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸುತ್ತಾ ಬಾಬಾ ಸಾಹೇಬ್ರ ಬಗ್ಗೆ ಅವರು ಮಾತಾಡಿರ್ತಕ್ಕಂಥ ಹೇಳಿಕೆಯನ್ನು ಖಂಡಿಸಿ ಅವರು ರಾಜೀನಾಮೆ ನೀಡುವವರೆಗೂ ಈ ಹೋರಾಟ ನಿರಂತರವಾಗಿರ್ತದೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ನಾಳೆ ಕೂಡ ಇದರ ಮುಂದುವರಿದ ಭಾಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೇಳಿಕೆಯನ್ನು ಕುರಿತು ಇವತ್ತು ಅಮಿತ್ ಶಾ ಅವರು ನೀಡಿರುವ ಹೇಳಿಕೆಯನ್ನು ಕುರಿತು ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಕೂಡ ಒಂದು ಧರಣಿ ಸತ್ಯಾಗ್ರಹ ಬರ್ತೈತೆ. ಅಲ್ಲಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲಲ್ಲಿ ಕೂಡ ಇಡೀ ದಿನ ನಾವು ಸಾಂಕೇತಿಕ ಧರಣಿಯನ್ನು ಮಾಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ಈ ಧರಣಿಗೆ ರಾಜ್ಯದ ಅಥವಾ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ವಿವಿಧ ಪರ ಸಂಘಟನೆಗಳ ಮುಖಂಡರು ಕೂಡ ಭಾಗವಹಿಸ್ತಿದ್ದು, ಸಾಕಷ್ಟು ಜನ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಈ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾರೆ ಅನ್ನುವಂಥ ಆಶಾಭಾವದೊಂದಿಗೆ ಎಲ್ರಿಗೂ ಕೂಡ ನಾವು ಮುಕ್ತವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೀವಿ. ಈ ಹಿಂದೆ ಸಮಾನತೆ ಯಾಕೆ ಇರಲಿಲ್ಲ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದರೆ ರಾಜಪ್ರಭುತ್ವ ಕೂಡ ಆಳಿತ್ತು, ಹಾಗೆ ಧರ್ಮ ಪ್ರಭುತ್ವ ಕೂಡ ಆಳಿತ್ತು. ಆಗಿಲ್ದಿರೋ ಸಮಾನತೆ ಬಂದಿದ್ದು ಯಾವಾಗ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಸಂವಿಧಾನ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ದೇಹ ದೇಶದೊಂದಿಗೆ ಇಟ್ಕೊಂಡು ಇವತ್ತು ಸಂವಿಧಾನವನ್ನು ಜಾತ್ಯತೀತವಾಗಿ ರೂಪಿಸುವಂಥ ಕಾರಣದಿಂದನೇ ಇವತ್ತು ಮಹಿಳೆಯರು, ತಳ ಸಮುದಾಯ, ಎಲ್ಲ ಸಮುದಾಯರಿಗೂ ದಕ್ಕುವಂಥ ಈ ಕನಿಷ್ಠ ಮಟ್ಟದ ಏನು ಸವಲತ್ತುಗಳಿದ್ದಾವಲ್ಲ ಅವೆಲ್ಲರಿಗೂ ಪ್ರತಿಯೊಬ್ಬರಿಗೂ ಮುಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಸಂಬಂಧ ಇಲ್ಲ, ಯಾವುದೇ ಜಾತಿಗೆ ಸಂಬಂಧ ಇಲ್ಲ. ಬಾಬಾ ಸಾಹೇಬರನ್ನು ಅವಮಾನಿಸಿರುವಂಥ ಈ ಕಾರಣದಿಂದ ಇಡೀ ಮನುಕುಲ, ಇಡೀ ತಳ ಸಮುದಾಯ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಾ ಇದೆ. ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ ಮಾಧ್ಯಮದ ಮುಖಾಂತರ, ಎಲ್ಲರೂ ಕೂಡ ನಾಳಿನ ಹತ್ತುವರೆಗೆ ಏನು ಸ್ಟಾರ್ಟ್ ಆಗುತ್ತೆ ಆ ಹೋರಾಟದಲ್ಲಿ ಭಾಗವಹಿಸ್ಬೇಕಂತೇಳಿ ಈ ಮೂಲಕ ನಾನು ಎಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಚನ್ನು ಕಟ್ಟಿಮನಿ, ದಲಿತ ಮುಖಂಡರು.